ತಾನ ಬಿಡಿಸಿ ಬಿಸಿಲಂದ್ರೆ ಕೇಳುವಂಗಿಲ್ಲ.
ಏನು ಕೇಳೋದೇನು ಕಿತ್ ಕಾರ್ ಏನ ಮತ್ತೆ ಕಿತ್ತ ರೆಂಟಿ ಹೊಡೆದ ಕಾರ ರೆಡಿ ಮಾಡ್ಬೇಕಲ್ಲ. Okay, nice nice nice, okay.
So guys,
ಆ್ಯಕ್ಚುಲಾಗಿ ನಾವು ಊರಿಂದ ಹೊರಟಾಗಲೇ ತುಂಬ ಅಂದರೆ ತುಂಬಾ ಮಳೆ ಇತ್ತು. ಆದರೂ ಪಕ್ಕದಲ್ಲೇ ಇರೋದ್ರಿಂದ ಬ್ಯಾಂಗ್ಳೂರಲ್ಲಿ ಇದ್ದಿದ್ದರೆ ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಇದ್ದೀನಿ ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು. ಸೊ ಟ್ರೈನಲ್ಲಿ ಹೋಗೋದೇ ಒಂಥರ ಖುಷಿ, ಅದು ಪಕ್ಕದಲ್ಲೇ ವಿಂಡೋ ಸೀಟ್ ಸಿಕ್ಕರಂತೂ ಅದಕ್ಕಂತೂ ಇನ್ನೂ ಖುಷಿನೇ ಬೇರೆ.
ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome back to my YouTube channel. So Mahalakshmi SM ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿರೋದು ನಮ್ಮೂರಲ್ಲಿ. ಸೊ ಮಾರ್ನಿಂಗ್ 4:30ಗೆ ಬಂದು ನನ್ನ ಮಿನಿ ವ್ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಯಾಕಂತಂದ್ರೆ ಕಂಪ್ಲೀಟ್ ನೈಟಿಂದ ಮಾರ್ನಿಂಗ್ವರೆಗೂ ಏನೆಲ್ಲ ಆಯ್ತು ಅನ್ನೋದನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇವಾಗ ನಾವು ನಮ್ಮ ತಂಗಿ ಊರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮೂರಿಂದ ಅಪ್ರಾಕ್ಸಿಮೇಟ್ ಆಗಿ ಒಂದು 40 ಮಿನಿಟ್ಸ್ ಆಗ್ಬೋದು. ಹಿಂದೆಗಡೆ ನಮ್ಮ ಅಜ್ಜಿ ಕೊಟ್ಟಿದ್ದಾರೆ, ಅಲ್ಲಿ ಗಾಡಿ ಇದ್ದಾರೆ, ಹಿಂದೆ ನಮ್ಮ ಚಿಕ್ಕಮ್ಮ, ಇದು ಬಂದ್ಬಿಟ್ಟು ನನ್ನ ತಮ್ಮ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವನ್.
ಸೊ ಅಲ್ಲಿರೋದು ನಮ್ಮಣ್ಣ, ಅವರೇ ಡ್ರೈವ್ ಮಾಡ್ತಾ ಇರೋದು. ನೋಡೋಣ, ಆನ್ the way ಹೋಗ್ತಾ ನಿಮಗೆ ಆದ್ರೆ ಏನಾದರೂ ನೋಡುವಂಥದ್ದು ಏನಾದ್ರು ಸಿಕ್ಕಿದ್ರೆ ವಿಡಿಯೋ ಮಾಡಿ ಹಾಕ್ತೀನಿ. ಇಲ್ಲ ಅಂತಂದ್ರೆ ವಿಡಿಯೋನ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಏನೆಲ್ಲ ಏನಾದರೂ ವಿಶೇಷವಾಗಿ ಏನಾದರೂ ನಡೆದ್ರೆ ಹಾಕ್ತೀನಿ. ಯಾಕಂದ್ರೆ ನಿಮಗೂ ಬೋರ್ ಆಗಬಾರ್ದಲ್ಲ, ಸುಮ್ಮನೆ ಏನೇನೋ ಆಗ್ತಾಳಪ್ಪ ಹುಡುಗಿ ಅಂತ ಹೇಳಿ ಅನ್ಕೊಂಬಾರ್ದು. ಸೊ ಹಾಗಾಗಿ ಓಕೆ ಗೈಸ್, ಆಮೇಲೆ ಸಿಗ್ತೀನಿ, ಬಾಯ್.
ಹಾಗೆಯೇ ಇವತ್ತು ನಾನಿರೋದು ಕಿತ್ತೂರು ರಾಣಿ ಚೆನ್ನಮ್ಮ ಊರಲ್ಲಿ ನಾನಿದ್ದೀನಿ, ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಹಾಗೆಯೇ ಇವಾಗ ಇಲ್ಲಿಂದನೇ ನನ್ನ ತಂಗಿ ಊರ ಹತ್ರನೇ ಇದೆ.
ಇಲ್ಲಿ ನಮ್ಮ ಡ್ಯಾಡಿ ಫ್ರೆಂಡ್ BL ಎಲ್ಲ ಇವರು ವರ್ಕ್ ಮಾಡಿದ್ದು.
ಹಾಗೆ ಆನ್ the way ಬರುವಾಗ ಇಲ್ಲಿ ಡ್ಯಾಡಿ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅವ್ರದ್ದು ಊರು ಕೂಡ ಕಿತ್ತೂರೇ.
ಸೊ ಇಲ್ಲಿ ಬರುವಾಗ ಅಂಕಲ್ ಸಿಕ್ಕಿ ನಮ್ಗೆ ನೋಡಿ ಜ್ಯೂಸ್ ಎಲ್ಲ ತಗೊಂಡ್ಬಂದು ಕೊಡ್ತಾ ಇದಾರೆ.
ಸೊ ಹಾಗೆ ಸಿಕ್ಕಿದ ತಕ್ಷಣ ಡ್ಯಾಡಿಗೂ ತುಂಬ ಖುಷಿ ಆಯಿತು.
ತಗೊಳ್ರಿ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಮೀಟ್ ಆದಾಗ ಖುಷಿನೇ ಬೇರೆ.
ಸಾಕ್ ಬಿಡ.
ಹಾಂ, ಹೇಳಪ್ಪ, ಹೇಳು.
ನಿನ್ಗೆ ಯಾವ್ದು ಬೇಕಾ? ಯಮ್ಮ ಇದ್ದ ಲಿಂಬು ಶರ್ಬತ್ತ, ಅದ ಮಾವಿನ ಶರ್ಬತ್ ಇದು ತಗೋ. ಅಯ್ಯೋ ಬೀಳ್ಸ್ತತೆ.
ಹಾಂ.
ನಗು.
ಹಾಂ, ಗೋವಾದು. ಹಾಂ.
ಓಡಿಸ್ತಂತ ಡ್ಯಾಡಿ. ಅಲ್ಲಿ ನಮ್ಮ ಚಿಕ್ಕಮ್ಮನ ಮಗಳ ಮನೆಗೆ ಹೋಗ್ತಾ ಇದೀವಿ. ಸಾರಿ, ಚಿಕ್ಕಪ್ಪನ ಮಗಳು, ಚಿಕ್ಕಮ್ಮ ಚಿಕ್ಕಪ್ಪ ಒಂದೇ ಅಲ್ವಾ? ಸೊ ಅವ್ರ ಮನೆಗೆ ಹೋಗ್ತಾ ಇರೋದು. ಸೊ ಏನಾದ್ರು ಒಂದು ಹಾಫ್ ಅನ್ ಅವರ್ ಆಗ್ಬೋದು ನಮ್ಗೆ ನನ್ನ ತಂಗಿ ಮನೆಗೆ ಹೋಗೋದಕ್ಕೆ. ಸೊ ಹೋಗಿ ರಿಟರ್ನ್ ಬರುವಾಗ ಅವಳನ್ನು ಕರ್ಕೊಂಡು ಬರ್ತೀವಿ.
ಬ್ಯಾಂಗ್ಳೂರಲ್ಲೇ ಬಿಸಿಲಂತಿದೆ, ಇಲ್ಲಿ ಅದಕ್ಕೂ ಡಬಲ್ ಬಿಸಿಲಿದೆ. ಹಾ ಅಮ್ಮ, ಭಾಳ ಬಿಸಿಲೈತಿಲ್ಲ?
ಬಿಸಿಲು ಐತಿವ.
ಬಿಸಿಲು ಭಾಳ ಐತಿ. ಮತ್ತೆ ಬೇ ಏನ್ರ ಹೇಳ.
ಏನ ಹೇಳವ, ಏನ್ ಹೇಳೋದು? ಬೆಂಗಳೂರ್ದು
ಸೈಫುಲ್ಲಾ.
ಮಾತಾಡೋದು.
ಬೆಂಗಳೂರ್ದ ಯಾಕೆ ಮಾತಾಡ್ತೀನಿ, ಇಲ್ಲಿದ್ದ ಮಾತಾಡ್ ಸಾಕು.
ಕಿತ್ತೂರಂದ.
ಕಿತ್ತೂರಂಗಿಂದ ಹೇಳ್ತಿ? ಸರಿ ಆಯ್ತು, ಬಾಯ್ ಅಂಕಲ್, ಬಾಯ್ ಬಾಯ್.
ಬಸಣ್ಣ ಬಾ ಇಲ್ಲಿ, ಬಾ ಬಾ ಇಲ್ಲಿ ಬನ್ರಿ, ಬಾ ಬಾ. ಮಗಳ ವಿಡಿಯೋ ಮಾಡಕತ್ತಾಳ, ಗೊತ್ತಾಗಲ್ಲ.
ನಾನು ಅಲ್ಲ, ಈಗ ಫ್ರೆಂಡ್ಸ್ ಎಲ್ಲ ನೋಡ್ತಾರಲ್ಲ ಆಕಾಶ್.
ಸಬ್ಸ್ಕ್ರೈಬರ್ ನೋಡ್ತಾ ಇದ್ರಿ ಯೂಟ್ಯೂಬಲ್ಲಿ?
ಪಕ್ಕ.
ಹಾ, okay, nice nice nice, okay okay.
Okay uncle.
ನೀರ್ ಕುಡಿತಾನ, ನೀರ್ ಕುಡಿ.
ಸೊ ಅಲ್ಲಿಂದ ನನ್ನ ತಂಗಿನ ಕರ್ಕೊಂಡು ಬಂದು ಅದಾದಮೇಲೆ ನಮ್ಮ ಮನೆಗೆ ಬಂದ್ವಿ. ಬಂದು ಮನೆಗೆ ಎಲ್ರಿಗೂ ಊಟಕ್ಕೆ ಕೊಟ್ಟು ಊಟ ಮುಗಿಸ್ಕೊಂಡು ಹಾಗೆ ಈವ್ನಿಂಗ್ ನಮ್ಮ ಹೊಲಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಅಜ್ಜಿ ನಾನು ಹೊರಟ್ವಿ.
ಕುಡಿ ಬಿಡ್ಬ್ಯಾಡ, ತಿನ್ನಕ್ ಕಾಯಕತ್ತಂತೇಳಿ ತಾನ ಬಿಡಿಸಿ ಬಿಸಿಲಂದ್ರ ಕೇಳುವಂಗಿಲ್ಲ.
ಏನು ಕೇಳೋದೇನು, ಕಿತ್ ಕಾರ್ ಏನ ಮತ್ತೆ ಕಿತ್ತ ರೆಂಟಿ ಹೊಡೆದ ಕಾರ ರೆಡಿ ಮಾಡ್ಬೇಕಲ್ಲ. ಇದು ಮಾವಿನ ಗಿಡ ಮಸ್ತ್ ತ್ವಾಟಿ ದಪ್ಪ ಭಾಳ ಭಾಳ ಹಣ್ಣು ಚಲೋ. ಬ್ಯಾಗಿ ಹಚ್ಚಿ ಹಚ್ಚಿ ಅದಕ್ಕೆ ಕೆಳಗಡೆ ಕಬ್ಬು ಹಾಕೋದು, ಬ್ಯಾಗಿ ಹಚ್ಚೋದು, ಸುಡುದು. ಯಾವ ಹಚ್ಚಿದ್ದಾನ ಇದು? ಹಾಂ, ಹ್ಞೂ, ಅದು ದೊಡ್ಡದು ಜವಾರಿ ಇದು.
ನಡ್ರಿ ಅಲ್ಲಿ ಹೋಗೋಣ, ಟೈಮ್ ಆಗತ್ತೆ.
ಮತ್ತೆ ಟೈಮ್ ಆಕತ್ತಾರ ನಮಗ್. ಮತ್ತೆ ಇದೊಂದ್ ಬಸ್ ತಪ್ಸಾಳ ಪೂಜಾ. ಪೂಜಾ ಹಂಗ ಹೇಳಿ ತಪ್ಸಿದ್ಲ.
ಪತ್ರೆ ಗಿಡ ಐತೆ ಇಲ್ಲಿ, ಎಲ್ಲ ದೇವರೆಲ್ಲ ಇಲ್ಲೇ ಅದಾರ ಹಿರಿಯರೆಲ್ಲ.
ಯಮ್ಮ, ಇಲ್ಲೇನ್ ಹಾಕೈತಿ? ಖಾಲಿ ಐತಲ್ಲ ಇದ. ಸೂರ್ಯಪಾನ, ಸೂರ್ಯಪಾನ. ಸೊ ಗೈಸ್,
ಹಾಗೆಯೇ ಇಲ್ಲಿ ಅಜ್ಜಿ ನಾವು ರವೆ ಲಡ್ಡು ಮಾಡಿದ್ವಿ, ಅದನ್ನು ಮೊಮ್ಮಗನಿಗೆ ಈ ಕದ್ದು ಮುಚ್ಚಿ ಕೊಡ್ತಾರಲ್ಲ, ಅದು ಇಲ್ಲೇ ತಿನ್ಕೊಂಡು ಹೋಗು, ಆಚೆ ಹೋಗಬೇಡ ಅಂತ. ಹಾಗೆ ಇವನಿಗೂ ಅಷ್ಟೇ ತಿನ್ಕೊಂಡು ರೋಡೆಲ್ಲ ಅಲ್ದಾಡ್ತಾನೆ ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಕೂರಿಸ್ಕೊಂಡು ಆ ಲಡ್ಡು ತಿನ್ನೋರ್ಗೂ ಬಿಡ್ತಾ ಇಲ್ಲ, ಅವ್ನಿಗೆ ಅಷ್ಟು ಟಾರ್ಚರ್ ಇಟ್ಟು ತಿನ್ನಿಸ್ತಾ ಇದ್ದಾರೆ. ನಿಮ್ಮ ಮನೇಲೂ ಇದೇ ಥರ ಅಜ್ಜಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಇದು ಅದು ತಿನ್ಲ ಚಳಿ ಬಾ ಚುಲ್ಕ.
ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಏಯ್, ಭಾಳ ನಗ್ಬ್ಯಾಡ ಬಿಡ. ಹೊಟ್ಟೆ ಎಲ್ಲಕ್ಕೆ ಬರ್ತತ.
ತಿನ್ನಿಪ್ಪ ಅಂದ್ರೆ ಚೆಲ್ಲಿ ನೋಡಲ್ದ ಪುಡಿ ಯವ್ವ ಮಾಡ್ದಪ್ಪ ಇರ್ವಿ.
ಬಾಯಾಗ ಕೈ ತಕೋ. ಹೋಗಿ ಹೊರಗೆ ಹೋಗಿ ಅಡ್ಡಾಡಕ್ ಬಸ್ಸನ್ನ ರೂಢಿ.
ಸೊ ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ನನ್ನ ಫ್ರೆಂಡ್ ಅವರ ಅಕ್ಕನ ಬೇಬಿ ಶವರ್ ಫಂಕ್ಷನ್ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಧಾರವಾಡಕ್ಕೆ ಬಂದ್ವಿ. ಸೊ ಧಾರವಾಡಲ್ಲೇ ಇರೋದವರು. ಹಾಗೆಯೇ ಇಲ್ಲಿ ಸ್ಯಾರಿ ಮತ್ತು ಹೂವು ಹಣ್ಣು ತೊಗೊಂಡು ಹೋಗೋಣ ಅಂತ ಹೇಳಿ ಶಾಪಿಗೆ ಬಂದು ಇಲ್ಲಿ ನನಗಿಷ್ಟ ಆಗೋ ಒಂದು ಸ್ಯಾರಿನ ಪರ್ಚೇಸ್ ಮಾಡಿದೆ.
ಸೊ ಗೈಸ್, ಇವಾಗ ಬಾಳೆಹಣ್ಣನ್ನ ತಗೊಂಡು ಹೋಗ್ಬೇಕು.
ಆ್ಯಕ್ಚುಲಾಗಿ ನಾವು ಊರಿಂದ ಹೊರಟಾಗಲೇ ತುಂಬ ಅಂದರೆ ತುಂಬಾ ಮಳೆ ಇತ್ತು. ಆದರೂ ಪಕ್ಕದಲ್ಲೇ ಇರೋದ್ರಿಂದ ಬ್ಯಾಂಗ್ಳೂರಲ್ಲಿ ಇದ್ದಿದ್ದರೆ ಬರೋಕ್ಕಾಗ್ತಾ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಇದ್ದೀನಿ ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು. ಸೊ ಹಾಗೆ ಇಲ್ಲಿಂದ ನಮಗೆ 2 to 3 kilometres ಆಗೋದು. ಹಾಗಾಗಿ ಇಲ್ಲಿಂದ ಆಟೋಗೆ ಹೊರಟ್ವಿ. ಹಾಗೆಯೇ ನಾನು ಕೂಡ ಫಾರ್ the first time ಒಂದು ಬೇಬಿ ಶವರ್ ಫಂಕ್ಷನ್ನ ಅಟೆಂಡ್ ಮಾಡಿದ್ದು. ಹಾಗೆಯೇ ಇಲ್ಲಿ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೋಡಿದೆ. ಹಾಗೆ ಒಂಥರ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು.
ಗೊತ್ತಾಯ್ತಾ?
ಹಾಗೆಯೇ ಇಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಹಾಗೆ ನಮಗೆ ಟ್ರೈನ್ ಇತ್ತು ಮಧ್ಯಾಹ್ನ, ಹಾಗಾಗಿ ಮಧ್ಯಾಹ್ನನೇ ಹೊರಟ್ವಿ ನಾವು. ಸೊ ಟ್ರೈನಲ್ಲಿ ಹೋಗೋದೇ ಒಂಥರ ಖುಷಿ, ಅದು ಪಕ್ಕದಲ್ಲೇ ವಿಂಡೋ ಸೀಟ್ ಸಿಕ್ಕರಂತೂ ಅದಕ್ಕಂತೂ ಇನ್ನೂ ಖುಷಿನೇ ಬೇರೆ. ಹಾಗೆಯೇ ಆರಾಮ್ಸೆ ಟ್ರೈನಲ್ಲಿ ಕುತ್ಕೊಂಡು ಟ್ರೈನ್ ಜರ್ನಿನ ಎಂಜಾಯ್ ಮಾಡಿಕೊಂಡು ನಾವು ಕೂಡ ಹೊರಟ್ವಿ.
ಬ್ಯಾಂಗ್ಳೂರ್ಗೆ ಹೊರಡ್ತಿರೋದಲ್ಲ.
ಚೋಟು ಚೋಟು ಮಮ್ಮಿ, ಹಾಂ ತಗೋತೀನಿ ಬ್ಯಾಗ್ ತಗೋ ಮಮ್ಮಿ.
ಹ್ಮ್ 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 ಹ್ಮ್.
ಮಮ್ಮಿ ಇದೊಂದು ತಗೋ ಮಮ್ಮಿ, ಇದು
ನಡಿ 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 ನಡಿ.
ಸೊ 10 ದಿವಸದ ನಂತರ ಮರಳಿ ಮನೆಗೆ ಅಂತ ಚೋಟು ನೋಡಿ ಹೆಂಗೆ ಆಡ್ತಾ ಇದ್ದಾನೆ ಅಂತಂದರೆ ಅವನಿಗೆ
ನಡಿ.
ಚೋಟು
ಖುಷಿಗೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು.
ಹ್ಮ್, ಬಾ.
ಯಾಕಂತಂದರೆ ಯಾವಾಗಲೂ ಜಾಸ್ತಿ ಜೊತೇಲಿರೋದೇ ಮಮ್ಮಿ ಡ್ಯಾಡಿ ಜೊತೆ. ಹಾಗಾಗಿ ಅವನು ನನ್ನನ್ನಂತೂ ಮರ್ತೇ ಬಿಟ್ಟಿದ್ದಾನೆ, ಇವರಂದ್ರೇ ತುಂಬ ಇಷ್ಟ ಇವನಿಗೆ.
ಹೇ
ಹ್ಮ್
ಸೊ ಯಾವಾಗಲೂ ಚೋಟು ಜೊತೆ ಇರೋದೇ mummy daddy ಇಬ್ಬರೇ.
ಚೋಟ್, why what happen?
ಸೊ ನಾವಂತೂ ಯಾರೂ ಇರೋದೇ ಇಲ್ಲ ಅವನ ಜೊತೆ.
ಸರಿ ಮಮ್ಮಿ ಬ್ಯಾಗ್ ಫಂಕ್ಷನ್ ಬಂದು.
ಹೇ ಚೋಟು,
ಹಾ ಮಮ್ಮಿ, ಹಾ ಹಾ ತಗೊಂಬ ಇದೊಂದು. ಬಂದ ತಕ್ಷಣ ಗ್ರ್ಯಾಂಡ್ welcome ನಮಗೆ. ಹಾ ಎಲ್ಲಿ ಸುನಿಲ್ ಬಲ್ಲೆ? ಹಿಡ್ಕೊ ಹಿಡ್ಕೊಂಡು ಹಿಡ್ಕೊ. ನನ್ನ ಹತ್ರ ಅಂತೂ ಸುಳಿಲೇ ಇಲ್ಲ ಇವನು. ಹಾ ಹಾ, ರೊಚ್ಚಿಗೆದ್ದ ಬಾಲಕ.
ಹ್ಮ್ ಹ್ಮ್.
ನಾ ಕಂಡೆ ಹಿಡಿಯಲ್ಲ ಅನ್ಕೊಂಡಿದ್ದೆ ನೋಡಿ ಡ್ಯಾಡಿ.
ಸಾಕು ಸಾಕು ಸಾಕು.
ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಕಂಪ್ಲೀಟ್ 2 ದಿನದ ವ್ಲಾಗ್ ಆಗಿತ್ತು. ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಲವ್ you all. ತಾಳ್ಮೆ ಕೆಲವೊಮ್ಮೆ ಕಹಿ ಅನ್ನಿಸ್ಬೋದು, ಆದರೆ ಅದರ ಫಲ ಯಾವತ್ತಿದ್ರೂ ಸಿಹಿಯಾಗೇ ಇರುತ್ತೆ. ಹಾಗೆಯೇ ಜೀವನದಲ್ಲಿ ಅಷ್ಟೇ, ಯಾವತ್ತೂ ಅವಸರ ಪಡೋಕ್ಕೆ ಹೋಗಬೇಡಿ. ಮುಂದೊಂದು ದಿನ ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ಲವ್ you all.